ಇವತ್ತು ತಾವನ್ನೆಲ್ಲ ನೋಡ್ದಂಗೆ ಪ್ರಜಾಪ್ರಭುತ್ವದ ವ್ಯವಸ್ಥೆ ಆಗಿರ್ಬೋದು, ಸಂವಿಧಾನ ಆಗಿರ್ಬೋದು, ಇದು ಯಾವುದರ ಬಗ್ಗೆ ಕೂಡ ಗೌರವ ಇಲ್ಲದಿದ್ದಂಥ Bjp ಪಕ್ಷ, ನಮ್ಮ ಒಂದು Congress ಪಕ್ಷದ ಸರ್ಕಾರ ನೂರ ಮೂವತ್ತಾರು ಶಾಸಕರುಗಳೊಂದಿಗೆ ಯಾವತ್ತು ನಾವು ಅಧಿಕಾರಕ್ಕೆ ಬಂದ್ವಿ ಆವತ್ತಿಂದನೂ ಕೂಡ ಈ ಸರ್ಕಾರನ ಕೆಡುವಂಥ ಪ್ರಯತ್ನದಲ್ಲಿ ಸತತವಾಗಿದ್ದಾರೆ. ಮೊದಲನೇದಾಗಿ ಶಾಸಕರುಗಳನ್ನ ಕೊಂಡ್ಕೊಳ್ಳೋಂಥದ್ದು, ಇ ಡಿ I T ಬಿಟ್ಟು ಭಯ ಹಿಡಿಸೋಂಥದ್ದು, ಇವೆಲ್ಲವನ್ನೂ ಕೂಡ ಮಾಡಿ ಇವತ್ತು ಯಾವೂ ಕೂಡ ಯಶಸ್ವಿ ಆಗಲಿಲ್ಲ, ಯಾವುದರಿಂದ ಕೂಡ ಅವರಿಗೆ ಫಲ ಸಿಕ್ಕಲಿಲ್ಲ ಅಂತೇಳಿ ಇವತ್ತು ರಾಜ್ಯಪಾಲರ ಕಚೇರಿನ ಇವತ್ತು ಅವರು Bjp ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಅವ್ರನ್ನ ಬಳಸ್ಕೊಂಡು ಇವತ್ತಿರತಕ್ಕಂಥ Congress ಸರ್ಕಾರನ ಅಸ್ಥಿರಗೊಳಿಸೋಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ರಾಜ್ಯ ಕಂಡಂಥ ಅತ್ಯುತ್ತಮವಾದಂಥ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ Siddaramaiah ಅವರ ಒಂದು ಚರಿತ್ರೆಗೆ, ಒಂದು ಇತಿಹಾಸಕ್ಕೆ ಮಸಿ ಬಳಿಯಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅದು ಯಶಸ್ವಿ ಆಗೋದಿಲ್ಲ. ನಾವೆಲ್ಲರೂ ಕೂಡ ಒಟ್ಟಾರೆ ಒಗ್ಗಟ್ಟಾಗಿ ಅವ್ರ ಜೊತೆ ಇದ್ದೀವಿ. ಕರ್ನಾಟಕ ರಾಜ್ಯನ ಇವತ್ತು ಅವರ ಅಭಿವೃದ್ಧಿ ಕಡೆಗೆ ಕರೆದೊಯ್ತಾ ಇದ್ದಾರೆ. ಅವ್ರ ಜೊತೆಗೆ ನಾವೆಲ್ಲ ಕೂಡ ಶಾಸಕರಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಸರ್ಕಾರ.
ಇವತ್ತು Bjp ರಾಜಕೀಯದ ಸಂಸ್ಕೃತಿಯ ಎಲ್ಲ ಎಲ್ಲೆಗಳನ್ನ ಕೂಡ ಮೀರೋಗಿ ಇವತ್ತು ಯಾರು ನಲವತ್ತು ವರ್ಷದ ರಾಜಕೀಯ ಇತಿಹಾಸದಲ್ಲಿ ಒಂದಿನ ಕೂಡ ಮನೆ ಹೊರಗಡೆ ಬಂದಿಲ್ಲ. ಮುಖ್ಯಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋಂಥ ಸಂದರ್ಭದಲ್ಲಿ ಕೂಡ ಅವರು ರಾಜಭವನಕ್ಕೆ ಬರದೇ ಇದ್ದಂಥವರು, ತೆರೆ ಹಿಂದೆ ಇರ್ತಕ್ಕಂಥ ಒಬ್ಬ ತಾಯಿನ ಇವತ್ತು ಅವರು ಯಾವ ರೀತಿಯಲ್ಲಿ ಅವ್ರನ್ನ ಬಳಸ್ಕೊಂಡು ರಾಜಕೀಯದ ಅಸ್ತ್ರವಾಗಿ ಬಳಸ್ಕೊಂಡು ಇವತ್ತು ಅವ್ರ ಮೇಲೆ ಅವಮಾನ ಮಾಡಿ, ಅವ್ರ ಮೇಲೆ ಆಪಾದನೆಗಳು ಮಾಡಿ ಇವತ್ತು ಒಂದು ಎಫ್ ಐ ಆರ್ ಅಲ್ಲಿ ಎ ಟು ಆಗಿ ಅಕ್ಯೂಸ್ಡ್ ಮಾಡಿದ್ದಾರೆ. ಇವತ್ತು ಈ ಒಂದು ರಾಜ್ಯದ ಹಬ್ಬ ನವರಾತ್ರಿ ಹಬ್ಬನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ರಾಷ್ಟ್ರದ ತಾಯಿ ಚಾಮುಂಡೇಶ್ವರಿ ತಾಯಿ, ಆ ತಾಯಿ ಯಾವತ್ತಿಗೂ ಕೂಡ ಈ ರೀತಿಯಾದಂಥ ಅಪಮಾನಗಳನ್ನ, ಅವಮಾನಗಳನ್ನ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿದಂಥವ್ರನ್ನ ಕ್ಷಮಿಸಲ್ಲ. ಅವರು ಕೊಡಬೇಕಾದಂಥ ತಕ್ಕ ಶಿಕ್ಷೆನ ಆ ತಾಯಿ ಕೊಡ್ತಾಳಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.